ಬರದ ನಾಡಿನಲ್ಲಿ ರೈತನೊಬ್ಬ ಜಾನುವಾರುಗಳಿಗೆ ಕುಡಿಯುವ ನೀರು ಹರಿಸಿ ಪ್ರಾಣಿಗಳ ದಾಹ ತೀರಿಸುವ ಮೂಲಕ ಎಲ್ಲರ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ರಾಜ್ಯದಲ್ಲಿ ಹಿಂದೆಂದೂ ಕಾಣದ ಬರ ಪರಿಸ್ಥಿತಿ ಉಂಟಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದ ಕೊಪ್ಪಳ ಜಿಲ್ಲೆ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಈ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದೆ. ದನಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀರು ಒದಗಿಸುವುದು ದುಸ್ತರವಾಗಿದೆ. ಈ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬೋದೂರು ಗ್ರಾಮದ ಯುವ ರೈತ ಬಸವರಾಜ ಬೋದೂರು ತಮ್ಮ ಸ್ವಂತ ಜಮೀನಿನ ಕೊಳವೆ ಬಾವಿ ಮೂಲಕ ನೀರು ಒದಗಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ತಮ್ಮ ಜಮೀನಿನಿಂದ ಕುಂಟೆಗಳಿಗೆ ನೀರು ತುಂಬಿಸಿ ಪ್ರಾಣಿ ಪಕ್ಷಿಗಳ ತೊಳಲಾಟವನ್ನು ನೀಗಿಸಿರುವ ಅವರು ಮಾನವೀಯತೆಯ ಪ್ರತಿರೂಪವಾಗಿದ್ದಾರೆ. ಯುವ ರೈತನ ನೆರವಿನಿಂದ ನೂರಾರು ಜಾನುವಾರು, ಕುರಿ ಮೇಕೆಗಳು, ಪ್ರಾಣಿ ಪಕ್ಷಿಗಳು ನೀರಿನ ದಾಹವನ್ನು ನೀಗಿಸಿಕೊಳ್ಳುತ್ತಿವೆ. ರೈತನ ಈ ಅಪರೂಪದ ಸೇವೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಕುರಿತು ದೂರದರ್ಶನದೊಂದಿಗೆ ಜಿಲ್ಲಾ ಕುರಿಗಾರರ ಸಂಘದ ಅಧ್ಯಕ್ಷ ಗುಡದಪ್ಪ ಹಲಗೇರಿ, ಬಸವರಾಜು ಬರದಿಂದ ಕಂಗೆಟ್ಟಿದ್ದ ಪ್ರಾಣಿಗಳಿಗೆ ನೀರು ಹರಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ ಎಂದರು.
ಕೆಟ್ಟ ಬರೀ ಬಿಸಿಲು ಕೊಪ್ಪಳ ಜಿಲ್ಲೆದಲ್ಲಿ ಪ್ರತಿ ಬಿಸಿಲು 40-45 ಇದು ಡಿಗ್ರಿ ಬಿಸಿಲೈತಿ. ಇಂಥ ಬಿಸಿಲಾಗ ಆ ಮರ ತನ್ನ ಹೊಲಕ್ಕೆ ಬಿಟ್ಟು ಇವತ್ತು ಕುರಿ ಮರಿಗೆ ನೀರ್ ಕೊಡ್ತಾನಲ್ಲ, ಅದೇ ಪುಣ್ಯ ಪುಣ್ಯವಂತ. ನಿಜವಾಗಿ ಅವ್ರ ಮನೆಗೆ ಅವ್ರ ಕುಟುಂಬಕ್ಕ ದೇವರು ಆರೋಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿ ಅಂತೇಳಿ ನಾನು ಆರೈಸಿದ್ದೇನೆ ದೇವರಲ್ಲಿ.
ಬಸವರಾಜ ಬೋದೂರು, ಸುತ್ತಮುತ್ತ ಯಾವುದೇ ನೀರಿನ ಮೂಲಗಳಿಲ್ಲ. ಕುರುಚಲು ಕಾಡು ಮತ್ತು ಅರಣ್ಯ ಪ್ರದೇಶಗಳ ಪ್ರಾಣಿಗಳು ನೀರಿಲ್ಲದೆ ಮರುಗುತ್ತಿರುವುದನ್ನು ಕಂಡು ನೀರು ಒದಗಿಸಲು ಮುಂದಾಗಿದ್ದೇನೆ. ಪ್ರತಿಯೊಂದು ಜೀವಿಗೂ ನೀರು ಅತ್ಯಮೂಲ್ಯ. ಬರದ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರೂ ಮಾನವೀಯ ನೆಲೆಯಲ್ಲಿ ಕಾರ್ಯನಿರ್ವಹಿಸಬೇಕು ಎಂದು ಅಭಿಪ್ರಾಯಪಟ್ಟರು.
ಜನ ಜಾನುವಾರುಗಳಿಗೂ ನೀರಿಲ್ಲದೆ ತತ್ತರಿಸ್ತಾ ಇದ್ದಾರೆ. ಈ ಉರಿ ಬೇಸಿಗೆಯಲ್ಲಿ ನೀರಿಲ್ಲದೆ ಪ್ರಾಣಿ ಪಕ್ಷಿಗಳನ್ನು ಸಾಯುವುದನ್ನು ನೋಡಿದೆ. ನಮ್ಮ ಹೊಲದ ಹತ್ರ ಒಂದು ನವಿಲು ಸತ್ತು ಬಿದ್ದಿರುವುದನ್ನು ನೋಡಿ ಬಹಳ ನೋವಾಯಿತು ಮನಸ್ಸಿಗೆ. ಹಾಗಾಗಿ ನಮ್ಮ ಹೊಲದಲ್ಲಿರುವ ಬೋರ್ವೆಲ್ನಿಂದ ಬತ್ತಿ ಹೋಗಿರುವ ಒಂದು ಕೃಷಿ ಹೊಂಡಕ್ಕೆ ನೀರನ್ನು ಬಿಟ್ಟೆ. ಇದರಿಂದ ಆ ಭಾಗದ ದನ ಕರುಗಳು ಮತ್ತು ಜನ ಜಾನುವಾರುಗಳು ಮತ್ತು ಕಾಡು ಪ್ರಾಣಿಗಳು, ಪಕ್ಷಿಗಳು, ಗುಬ್ಬಿ, ನವಿಲು, ಗಿಳಿ, ಕಾಗೆ, ಗೊರವಂಕ ಇಂತಹ ಪಕ್ಷಿಗಳು ಅಲ್ಲಿ ಬಂದು ನೀರು ಕುಡಿದು ಆ ನೀರಲ್ಲಿ ಮಿಂದೆದ್ದು ಹೋಗ್ತಾ ಇದ್ದಾವೆ. ಇದೆಲ್ಲ ನೋಡಿ ನನಗೆ ಬಹಳ ತುಂಬಾ ಸಂತೋಷವಾಗಿದೆ.
ಒಟ್ಟಾರೆ ಪ್ರಾಣಿ ಪಕ್ಷಿಗಳಿಗೆ ನೀರು ಒದಗಿಸುವ ಮೂಲಕ ಬಸವರಾಜ ಬೋದೂರು ಹಲವರಿಗೆ ಮಾದರಿಯಾಗಿದ್ದಾರೆ ಎಂದರೆ ತಪ್ಪಾಗಲಾರದು.